ನಮಸ್ಕಾರ ಸರ್.
ನಮಸ್ಕಾರ ರೀ. ನಮ್ಮ ಸಂಸ್ಥೆಯನ್ನು ಪ್ರಾರಂಭವಾಗಿ ಇದೀಗ 7 ವರ್ಷ ಆಯಿತು. 2019ನೇ ಇಸ್ವಿಯಲ್ಲಿ ಸಾಸಬ ಗ್ರಾಮದಲ್ಲಿ ಸಂಸ್ಥೆ ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ವಿದ್ಯಾವರ್ಧಕ ಸಂಘ ಅಂತ ಒಂದು ಸೊಸೈಟಿಯನ್ನು ಓಪನ್ ಮಾಡಿದ ತಕ್ಷಣ ನಮ್ಗೆ ಈ ಗ್ರಾಮೀಣ ಭಾಗದ ಮಕ್ಕಳಿಗೆ ಶಿಕ್ಷಣದ ಕೊರತೆ ಇರುವುದರಿಂದ ನಮ್ಗೆ ಕಂಡು ಬಂತು. ಹಾಗಾಗಿ ಈ ಸಿದ್ದೇಶ್ವರ ಸ್ವಾಮೀಜಿ ವಿದ್ಯಾವರ್ಧಕ ಸಂಘದ ಅಡಿಯಲ್ಲಿ ನಾವು ಒಂದು ಶಿಕ್ಷಣ ಸಂಸ್ಥೆ ತೆಗೆದ್ರೆ ಹೇಗೆ ಅಂತಕ್ಕಂಥದ್ದನ್ನು ನಮ್ಗೆ ಅರಿವಿಗೆ ಬಂತು. ಆವಾಗ ನಾವು ಭಾರತಿ ನವೋದಯ ಕೋಚಿಂಗ್ ಸೆಂಟರ್ ಅಂತಕ್ಕಂಥ ಒಂದು ಕೋಚಿಂಗ್ ಸೆಂಟ್ರನ್ನು ಪ್ರಾರಂಭ ಮಾಡಿದೆವು. ಇಲ್ಲಿ ಈ ಕೋಚಿಂಗ್ ಸೆಂಟ್ರ್ನಲ್ಲಿ ನಮ್ಮ ಉದ್ದೇಶ ಅಷ್ಟೇ, ಗ್ರಾಮೀಣ ಭಾಗದ ಮಕ್ಕಳಿಗೆ ಕಡಿಮೆ ಶುಲ್ಕದಲ್ಲಿ ವಿವಿಧ ಶಾಲೆಗಳಿಗೆ ಪ್ರವೇಶ ಪೂರ್ವ ತರಬೇತಿಯನ್ನು ನೀಡುವ ಉದ್ದೇಶವಾಗಿತ್ತು. ಅಂದರೆ ನವೋದಯ, ಸೈನಿಕ, ಆಳ್ವಾಸ, ಮೊರಾರ್ಜಿ, ಆದರ್ಶ, RMS ಮುಂತಾದ ವಸತಿ ಶಾಲೆಗಳಿಗೆ ಪ್ರವೇಶ ಪೂರ್ವ ತರಬೇತಿಯನ್ನು ನಮ್ಮ ಸಂಸ್ಥೆಯನ್ನು ನೀಡ್ತಾ ಬಂದಿದೆ. ಪ್ರಥಮದಲ್ಲಿ 2019ರಲ್ಲಿ ನಮಗೆ ಅಷ್ಟೊಂದು ರಿಸಲ್ಟ್ ಬರಲಿಲ್ಲ. ನಮ್ಮ ಈ ಭಾಗದ ಬಿಜಾಪುರ ಜಿಲ್ಲೆಯ ಎಲ್ಲವನ್ನು ತಿಳ್ಕೊಂಡು ನಾವು ಪ್ರತಿ ವರ್ಷವನ್ನು ಕೂಡ ಪ್ರಯತ್ನವನ್ನು ಬಿಡಲಿಲ್ಲ. ಪ್ರಯತ್ನವನ್ನು ಮಾಡ್ತಾ ಈ ವರ್ಷ ಪ್ರತಿ ವರ್ಷ 35ರಿಂದ 40 ಹುಡುಗರು ನವೋದಯ, ಸೈನಿಕ ವಸತಿ ಶಾಲೆಗಳಿಗೆ ಆಯ್ಕೆ ಆಗ್ತಾ ಬಂದವು. ಈ ವರ್ಷ 2024-25ನೇ ಸಾಲಿನಲ್ಲಿ ಸುಮಾರು 46 ಹುಡುಗರು ನಮ್ಮ ಶಾಲೆಯಿಂದ ಆಯ್ಕೆಯಾಗಿ ಹೋಗಿದ್ದಾರೆ. ಈ ಗ್ರಾಮೀಣ ಭಾಗದ ಮಕ್ಕಳಿಗೆ ತುಂಬ ಉಪಯುಕ್ತವಾಗಿರ್ತಕ್ಕಂಥ ಕೋಚಿಂಗ್ ಸೆಂಟ್ರ ಮತ್ತು ಪಾಲಕರ ಅತಿ ಹೆಚ್ಚು ಈ ಗೋಲ್ಗೇರಿ ಕ್ಲಸ್ಟರ್ ಮಟ್ಟದಲ್ಲಿ ಅತಿ ಹೆಚ್ಚು ಸೆಲೆಕ್ಷನ್ ಮಾಡಿರ್ತಕ್ಕಂಥ ಏಕೈಕ ಕೋಚಿಂಗ್ ಅಂದರೆ ಜ್ಞಾನಭಾರತಿ ಕೋಚಿಂಗ. ಪಾಲಕರ ಮೆಚ್ಚುಗೆ ಪಡೆದಿರ್ತಕ್ಕಂಥ ಏಕೈಕ ಕೋಚಿಂಗ್ ಜ್ಞಾನಭಾರತಿ ನವೋದಯ ಕೋಚಿಂಗ್ ಸೆಂಟರ್. ಇವಾಗ ನಾವು ಬೇಸಿಗೆ ಹಾಗೂ ರೆಗ್ಯುಲರ್ ತರಗತಿಗಳನ್ನು ಏಪ್ರಿಲ್ 2ರಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಗ್ರಾಮೀಣ ಭಾಗದ ಮಕ್ಕಳಿಗೆ ಅನುಕೂಲ ದೃಷ್ಟಿಯಿಂದ ಸಿದ್ದೇಶ್ವರ ಸ್ವಾಮೀಜಿ ಅಪ್ಪವರ ಒಂದು ಆಶೀರ್ವಾದದಿಂದ ನಾವು ಇಲ್ಲಿ ಕಡಬಡ ಮಕ್ಕಳಿಗೆ ಮತ್ತು ತಂದೆ ತಾಯಿ ಇಲ್ಲಾರ್ದ ಅನಾಥ ಮಕ್ಕಳಿಗೆ ಉಚಿತ ಪ್ರವೇಶದ ಜೊತೆಗೆ ವಿವಿಧ ಮಕ್ಕಳಿಗೆ ನಾವು ಕ್ಲಾಸನ್ನು ಪ್ರಾರಂಭ ಮಾಡಿ ತರಬೇತಿಯನ್ನು ನೀಡಲಾಗುತ್ತದೆ. ಮಾರ್ಚ್ 25ರ ಒಳಗಾಗಿ ಪ್ರವೇಶವನ್ನು ಪಡೆಯಬೇಕಾಗಿ ಮಾಧ್ಯಮ ಮೂಲಕ ಇಲ್ಲಿ ಹೇಳುತ್ತೇವೆ. ನಮ್ಮಲ್ಲಿ ಹಾಸ್ಟೆಲ್ ವ್ಯವಸ್ಥೆಯೂ ಕೂಡ ಇದೆ ಹಾಗೂ ವಾಹನದ ಸೌಲಭ್ಯವೂ ಇದೆ. ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ 2 ತಿಂಗಳ ಹಾಸ್ಟೆಲ್ ಫೀಯನ್ನು ಕೇವಲ 5,000 ರೂಪಾಯಿಯ ಒಳಗಡೆ 2 ತಿಂಗಳ ಊಟ ಮತ್ತು ವಸತಿ ಜೊತೆಗೆ ಶಿಕ್ಷಣವನ್ನು ನೀಡಲಾಗುತ್ತದೆ. ಜೊತೆಗೆ ವಾಹನದ ಸೌಲಭ್ಯನೂ ಕೂಡ ಇದೆ. ಆಜುಬಾಜು ಹಳ್ಳಿಯಲ್ಲಿಂದ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ವಾಹನದ ಸೌಲಭ್ಯನೂ ಕೂಡ ಇದೆ. ಇದರ ಸದುಪಯೋಗವನ್ನು ತಾವೆಲ್ಲರೂ ಕೂಡ ಪಾಲಕರು ಹಾಗೂ ವಿದ್ಯಾರ್ಥಿಗಳನ್ನು ಪಡೆದುಕೊಳ್ಳಬೇಕಾಗಿ ಮಾಧ್ಯಮದ ಮೂಲಕ ನಾವು ತಿಳಿಸಿಕೊಡಲಾಗುತ್ತದೆ.
ಸುಮಾರು ನಮ್ಮ ಸಂಸ್ಥೆಯಿಂದ 2019ರಲ್ಲಿ ಸುಮಾರು ಬರೀ 30 ಹುಡುಗರಿದ್ದು, ನಮ್ಮ ಪ್ರತಿ ವರ್ಷ ರಿಸಲ್ಟ್ ನೋಡಿ ಈ ವರ್ಷ 280 ಮಕ್ಕಳ ಹಾಜರಾತಿಯನ್ನು ನಾವು ನಮ್ಮ ಸಂಸ್ಥೆಯಲ್ಲಿದ್ದಾವೆ, ಓದ್ತಾ ಇದ್ದಾವೆ. ಪ್ರೆಸೆಂಟಾಗಿ 280 ಮಕ್ಕಳು ಪ್ರೆಸೆಂಟಾಗಿ ಓದ್ತಾ ಇದ್ದಾವೆ. ಇನ್ನು ಮುಂಬರುವ ದಿನಗಳಲ್ಲಿ ನಮ್ಮ ಸಂಸ್ಥೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಡ್ಮಿಷನ್ ಆಗ್ತದಂಥ ಭರವಸೆ ಇದೆ. ಹಾಗಾಗಿ ಪಾಲಕರು ಬೇಗನೆ ತಮ್ಮ ಮಕ್ಕಳ ಹೆಸರನ್ನು ನೋಂದಾಯಿಸಿ ಸೀಟನ್ನು ಕನ್ಫರ್ಮ್ ಮಾಡ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿಸಿ. ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ರೂಮ್ಗಳು ಇದು. ಮಹಿಳೆಯರ ಅಂದ್ರೆ ವಿದ್ಯಾರ್ಥಿನಿಯರ ಹಾಸ್ಟೆಲ್ ರೂಮ್ ಇದು. ಇಲ್ಲಿ ಬರ್ರಿ. ಸರಿ, ಹೊರಗೆ ಸರಿ ರೀ, ಹೊರಗೆ ಹೋರಿ, ಹೊರಗೆ. ಇದು ವಿದ್ಯಾರ್ಥಿಗಳ ಗಂಡು ಮಕ್ಕಳ ವಸತಿ ಗೃಹ. ಇದು ವಸತಿ ರೂಮ. ಇದನ್ನು ಕೂಡ ವಿದ್ಯಾರ್ಥಿಗಳ ವಸತಿ ರೂಮ. ಎಲ್ಲ ರೂಮ್ಗಳಲ್ಲಿ ಕೂಡ ಫ್ಯಾನ್ ಮತ್ತು 24x UPS ಸೌಲಭ್ಯ ಇದೆ. ಯಾವುದೇ ರೀತಿ ತೊಂದರೆ ಇಲ್ಲ ಮಕ್ಕಳಿಗೆ. ಮತ್ತು ವಿದ್ಯಾರ್ಥಿಗಳಿಗೆ ಕಂಪ್ಯೂಟರ್ ಸೌಲಭ್ಯನೂ ಕೂಡ ಇದೆ. ವಾರದಲ್ಲಿ 3 ದಿನ ಕಂಪ್ಯೂಟರ್ ತರಬೇತಿಯನ್ನು ನೀಡಲಾಗುತ್ತದೆ. ಇದು ಚಾರ್ಟ್ಗಳ್ರಿ. ಮಕ್ಕಳಿಗೆ ಅಕ್ಷರ ಜ್ಞಾನವನ್ನ ಬರ್ಲಕ್ಕ ಸಜಾತಿ ಒತ್ತಕ್ಷರ, ವಿಜಾತಿ ಒತ್ತಕ್ಷರ ಬಗ್ಗೆ ಮಾಹಿತಿಗಳು ಇವು ಚಾರ್ಟ್ಗಳನ್ನ ಮಕ್ಕಳಿಗೆ ಅನುಕೂಲ ದೃಷ್ಟಿಯಿಂದ ಓದ್ಲಾಕ ಮತ್ತು ಬರಿಲಾಕ ಅನುಕೂಲ ದೃಷ್ಟಿಯಿಂದ ಮಾಡಿದ್ದೇವ್ರಿ. ಇವೆಲ್ಲ ಇಂಥ ಚಾರ್ಟ್ಗಳು. ಇಲ್ಲಿ ಮಕ್ಕಳಿಗೆ, ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿ ತೊಂದರೆ ಆಗಲಾರ್ದಂಗೆ CCTV ಕೂಡ ನಮ್ಮ ಶಾಲೆಯಲ್ಲಿ ಅಳವಡಿಸಲಾಗಿದೆ. CCTV ಸೌಲಭ್ಯ ಇದೆ. ಕುಡಿ ನೀರಿನ ವ್ಯವಸ್ಥೆ ಕೂಡ ಇದೆ. ಬಿಸಿ ನೀರಿನ ವ್ಯವಸ್ಥೆಯನ್ನು ಕೂಡ ಇದೆ. ಮಕ್ಕಳಿಗೆ, ಹುಡುಗಿಯರಿಗೆ ಮತ್ತು ಹುಡುಗಿಯರಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಹಾಸ್ಟೆಲ್ ವ್ಯವಸ್ಥೆ ಇದೆ. ಮುಂಜಾನೆ ನಾಷ್ಟ, ಮಧ್ಯಾಹ್ನ ಬಿಸಿ ಊಟ, ಸಾಯಂಕಾಲ ಕೂಡ ಬಿಸಿ ಊಟ, ಮೂರೊತ್ತು ಊಟ, ಜೊತೆಗೆ ಹಾಲು ಮತ್ತು ಚಹಾಗಳನ್ನು ಸಾಯಂಕಾಲ ಸ್ನ್ಯಾಕ್ಸ್ ರೀತಿಯಲ್ಲಿ ನೀಡಲಾಗುತ್ತದೆ. ಕೋಚಿಂಗ್ ಸೆಂಟ್ರನ್ನು ನಡೆಸ್ತಾ ಇದ್ದೀವಿ. ಒಟ್ಟು ನಮ್ಮ ಕೋಚಿಂಗ್ ಸೆಂಟರ್ನಲ್ಲಿ 12 ಜನ ಶಿಕ್ಷಕರಿದ್ದಾರೆ. ಒಬ್ಬರಿದ್ದಾರೆ ಯಾದಗಿರಿ ಅವರಿದ್ದಾರೆ, ವಾರ್ಡನ್ ವಿತ್ ಅವ್ರ ಶಿಕ್ಷಕರು. ಜೊತೆಗೆ ನಾವು 4 ಜನ ಶಿಕ್ಷಕರು, ಬಾಯ್ಸ್ ಶಿಕ್ಷಕರಿದ್ದೀವಿ. 4 ಜನ ಲೇಡೀಸ್ ಶಿಕ್ಷಕರಿದ್ದಾರೆ. ಇಬ್ಬರು ಅಡಿಗೆ ಸಹಾಯಕರಿದ್ದಾರೆ. ಎಲ್ಲ ರೀತಿಯ ನಮ್ಮ ಕೋಚಿಂಗ್ ಸೆಂಟರ್ನಲ್ಲಿ ಸೌಲಭ್ಯವಿದೆ.